ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು 5ನೇ ತರಗತಿ ಪ್ರಥಮ ಭಾಷೆ ಕನ್ನಡ ಪಾಠ 6 ಮಲ್ಲಜ್ಜಿಯ ಮಳಿಗೆ ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಆಶೀರ್ವಾದ ಹಾರೈಕೆ, ಕುಟುಂಬ ಮನೆತನ, ಒಕ್ಕಲು, ಕೋರ್ಟ್ ನ್ಯಾಯಕ್ಕಾಗಿ ವಿಚಾರಣೆ ನಡೆಸುವ ಸ್ಥಳ ನ್ಯಾಯಾಲಯ, ಗೊತ್ತು ಪರಿಚಯ ತಿಳಿದಿರುವುದು, ಚಪ್ಪಡಿಕಲ್ಲು ಚಪ್ಪಡಿ ಹಾಸುಗಲ್ಲು, ಚಿರಪರಿಚಿತಳು ದೀರ್ಘಕಾಲದ ಪರಿಚಯವುಳ್ಳವಳು, ಎಲ್ಲರಿಗೂ ಗೊತ್ತಿರುವಾಕೆ, ಜನಪ್ರಿಯ ಜನರ ಮೆಚ್ಚುಗೆಗೆ ಪಾತ್ರವಾದ, ಜಾತಕ ಸಮೇತ ಸವಿವರವಾದ ಮಾಹಿತಿಯಿಂದ ಕೂಡಿದ, ಜನ್ಮ ಕುಂಡಲಿ ವಿವರಗಳಿಂದ ಕೂಡಿದ, ಜಾದೂಲೋಕ ಇಂದ್ರಜಾಲ ನಡೆಯುವ ಸ್ಥಳ, ಮಾಯಾವಿದ್ಯೆಯ ಪ್ರಪಂಚ, ತಂಗುದಾಣ ತಾತ್ಕಾಲಿಕವಾಗಿ ಉಳಿದುಕೊಳ್ಳುವ ಜಾಗ, ತಲುಪು ಮುಟ್ಟು ಸೇರು, ತೀರ್ಪು ನಿರ್ಣಯ ತೀರ್ಮಾನ, ತುರ್ತು ಜರೂರು ಕೂಡಲೇ, ದರ್ಶನ ಭೇಟಿ ಕಾಣುವಿಕೆ, ದುಡ್ಡು ರೊಕ್ಕ ಹಣ, ಪತ್ರ ಓಲೆ ಕಾಗದ, ಪಡೆ ಗಳಿಸು ದೊರಕಿಸು, ಪತ್ರಿಕೆ ನಿಯತಕಾಲಿಕೆ ಬರೆದ ಕಾಗದ, ಪ್ರಕರಣ ಸಂಗತಿ ಪ್ರಸಂಗ, ಪ್ರಸಿದ್ಧ ಹೆಸರಾದ ಕೀರ್ತಿ ಪಡೆದ, ಬಗೆಹರಿ ನೆರವೇರು ಕೈಗೂಡು, ಮಾಲ್ ಮಳಿಗೆ ಅಂಗಡಿಗಳ ಸಂಕೀರ್ಣ, ಯಥಾವತ್ತಾಗಿ ಸರಿಯಾಗಿ ಇದ್ದ ಹಾಗೆ, ಶುಲ್ಕ ಸುಂಕ ದಂಡ, ಸಮಸ್ಯೆ ತೊಡಕು ತೊಂದರೆ, ಸಮೇತ ಕೂಡಿದ ಸಹಿತವಾದ, ಸಂಪರ್ಕ ಕೇಂದ್ರ ಸಂಪರ್ಕ ಕಲ್ಪಿಸುವ ಸ್ಥಳ, ಸೇರುವ ಮುಖ್ಯ ಸ್ಥಳ, ಸಹಕಾರ, ಪರಸ್ಪರ ಸಹಾಯ, ಒಗ್ಗಟ್ಟಿನಿಂದ ಕೆಲಸ ಮಾಡುವಿಕೆ. ಸಹೋದರಿ, ಅಕ್ಕ ಅಥವಾ ತಂಗಿ, ಒಡಹುಟ್ಟಿದವಳು. ಸಾಕ್ಷಿ, ಕಣ್ಣಾರೆ ಕಂಡವ. ಪುರಾವೆ. ಸೋಜಿಗ, ಆಶ್ಚರ್ಯ, ಕುತೂಹಲ. ವಿಶೇಷ, ಹೆಚ್ಚಿನ ಗುಣ, ಹೆಚ್ಚುಗಾರಿಕೆ. ಹಂಗಿಸು, ಕೆಣಕು, ಮೂದಲಿಸು. ಹೊಸಬರು, ಅಪರಿಚಿತರು, ಗುರುತಿಲ್ಲದವರು. ಮುಂದಿನ ಭಾಗ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲನೇ ಪ್ರಶ್ನೆ, ಸೃಜನ್ ಯಾರಿಗೆ ಪತ್ರವನ್ನು ಬರೆದನು? ಉತ್ತರ, ಸೃಜನ್ ತನ್ನ ತಂಗಿ ಸೌಜನ್ಯಳಿಗೆ ಪತ್ರ ಬರೆದನು. ಎರಡನೇ ಪ್ರಶ್ನೆ, ಯಾರಿಗೆ ಮಿಠಾಯಿ ಎಂದರೆ ಇಷ್ಟ? ಉತ್ತರ, ಮಕ್ಕಳಿಗೆ ಮಿಠಾಯಿ ಎಂದರೆ ಇಷ್ಟ. ಮೂರನೇ ಪ್ರಶ್ನೆ, ಮಲ್ಲಜ್ಜಿ ಎಲ್ಲರೊಂದಿಗೆ ಹೇಗೆ ಮಾತನಾಡುತ್ತಾಳೆ? ಉತ್ತರ, ಮಲ್ಲಜ್ಜಿ ಎಲ್ಲರೊಂದಿಗೆ ನಗುನಗುತ್ತಾ ಮಾತನಾಡುತ್ತಾಳೆ. ನಾಲ್ಕನೇ ಪ್ರಶ್ನೆ, ಮಲ್ಲಜ್ಜಿಯ ಕೋರ್ಟಿನಲ್ಲಿ ವಕೀಲರ ಶುಲ್ಕ ಎಷ್ಟು? ಉತ್ತರ, ಮಲ್ಲಜ್ಜಿಯ ಕೋರ್ಟಿನಲ್ಲಿ ಶುಲ್ಕವೇ ಇರುವುದಿಲ್ಲ. ಐದನೇ ಪ್ರಶ್ನೆ, ಸೃಜನ್ಗೆ ಮಲ್ಲಜ್ಜಿಯ ಮಳಿಗೆ ಯಾವ ಲೋಕದಂತೆ ತೋರಿದೆ? ಉತ್ತರ, ಸೃಜನ್ಗೆ ಮಲ್ಲಜ್ಜಿಯ ಮಳಿಗೆ ಜಾದೂ ಲೋಕದಂತೆ ತೋರಿದೆ. ಮುಂದಿನ ಭಾಗ. ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೇ ಪ್ರಶ್ನೆ, ಮಲ್ಲಜ್ಜಿಯ ಮಳಿಗೆಯಲ್ಲಿ ದೊರೆಯುವ ವಸ್ತುಗಳು ಯಾವುವು? ಪಟ್ಟಿ ಮಾಡಿರಿ. ಮಲ್ಲಜ್ಜಿಯ ಮಳಿಗೆಯಲ್ಲಿ ಎಲ್ಲವೂ ದೊರಕುತ್ತವೆ. ಕಡಲೆ, ಪುರಿ, ಕೊಬ್ಬರಿ ಮಿಠಾಯಿಗಳಿಂದ ಹಿಡಿದು ಇತ್ತೀಚಿನ ತಿನಿಸುಗಳು ಸಿಗುತ್ತವೆ. ಎಲೆ, ಅಡಿಕೆ, ಸಕ್ಕರೆ, ಚಹಾಪುಡಿ, ಊದುಕಡ್ಡಿ, ಕರ್ಪೂರ, ಬಿಸ್ಕೀಟು, ಖಾರ, ಸ್ನೋ, ಪೌಡರ್, ಚಾಕಲೇಟು, ಪೆಪ್ಪರುಮೆಂಟು ಹೀಗೆ ಎಲ್ಲರಿಗೂ ಬೇಕಾಗುವ ವಸ್ತುಗಳು ಇಲ್ಲಿ ಲಭ್ಯ.
ಎರಡನೇ ಪ್ರಶ್ನೆ, ಮಲ್ಲಜ್ಜಿಯ ನ್ಯಾಯಾಲಯದ ಕುರಿತು ವಿವರಿಸಿರಿ. ಮಲ್ಲಜ್ಜಿಯ ಮಳಿಗೆಯ ಮುಂದಿರುವ ಚಪ್ಪಡಿ ಕಲ್ಲುಗಳೇ ಕಟಕಟೆ. ಮಲ್ಲಜ್ಜಿಯ ಕೋರ್ಟಿನಲ್ಲಿ ಯಾವ ವಕೀಲರು, ಸಾಕ್ಷಿಗಳು ಬೇಕಿಲ್ಲ. ಕೋರ್ಟು ಶುಲ್ಕ, ವಕೀಲರ ಫೀಸು ಯಾವುದೂ ಅಲ್ಲಿಲ್ಲ. ಮಲ್ಲಜ್ಜಿ ನೀಡುವ ತೀರ್ಪು ಯಾವ ನ್ಯಾಯಾಧೀಶರ ತೀರ್ಪಿಗೂ ಕಡಿಮೆಯಿಲ್ಲ. ಆದ್ದರಿಂದ ಮಲ್ಲಜ್ಜಿಯ ಮಳಿಗೆ ಒಂದು ಜನಪ್ರಿಯ ಜನತಾ ನ್ಯಾಯಾಲಯದಂತೆ ಆಗಿತ್ತು. ಮೂರನೇ ಪ್ರಶ್ನೆ, ಸೃಜನನಿಗೆ ಮಲ್ಲಜ್ಜಿಯ ಮಳಿಗೆ ಜಾದೂ ಲೋಕವೆನಿಸಿದ್ದು ಏಕೆ? ಉತ್ತರ, ಮಲ್ಲಜ್ಜಿಯ ಮಳಿಗೆ ಸದಾ ತೆರೆದೇ ಇರುತ್ತಿತ್ತು. ಮಲ್ಲಜ್ಜಿ ಯಾವಾಗಲೂ ಅಂಗಡಿಯಲ್ಲೇ ಇರುತ್ತಿದ್ದಳು. ಹೊಸ ಬಗೆಯ ಮಿಠಾಯಿ, ಚಾಕಲೇಟು ಕೇಳಿದರೂ ಕೊಡುತ್ತಿದ್ದಳು. ಯಾವಾಗ ವ್ಯಾಪಾರ ಮಾಡುತ್ತಾಳೋ, ಯಾವಾಗ ವಸ್ತುಗಳನ್ನು ತರುತ್ತಾಳೋ ಎಂಬುದು ಸೃಜನನಿಗೆ ಬಲು ಸೋಜಿಗವೆನಿಸಿತ್ತು. ಆದ್ದರಿಂದ ಸೃಜನನಿಗೆ ಮಲ್ಲಜ್ಜಿಯ ಮಳಿಗೆ ಜಾದೂ ಲೋಕವೆನಿಸಿತು. ಮುಂದಿನ ಭಾಗ, ಬಿಟ್ಟ ಸ್ಥಳಗಳನ್ನು ಸರಿಯಾದ ಪದಗಳಿಂದ ತುಂಬಿರಿ. ಮೊದಲನೇ ಪ್ರಶ್ನೆ, ಮಲ್ಲಜ್ಜಿ ನಗುತ್ತಾ ಪ್ರೀತಿಯಿಂದ ಡ್ಯಾಶ್ ಕೊಡುತ್ತಾಳೆ. ಉತ್ತರ, ಮಿಠಾಯಿ. ಎರಡನೇ ಪ್ರಶ್ನೆ, ಅವರ ಡ್ಯಾಶ್ ಸಮೇತ ವಿವರಿಸಿ ಬಿಡುತ್ತಾಳೆ. ಉತ್ತರ, ಜಾತಕ. ಮೂರನೇ ಪ್ರಶ್ನೆ, ಮಕ್ಕಳಿಂದ ಹಿಡಿದು ಮುದುಕರವರೆಗಿನ ಡ್ಯಾಶ್ ದೂರ ಮಾಡಿ ಬಿಡುತ್ತಾಳೆ. ಉತ್ತರ, ದೂರುಗಳನ್ನು. ನಾಲ್ಕನೇ ಪ್ರಶ್ನೆ, ಇದರ ಬಾಗಿಲು ಸದಾ ಡ್ಯಾಶ್ ಇರುತ್ತದೆ. ಉತ್ತರ, ತೆರೆದೇ. ಐದನೇ ಪ್ರಶ್ನೆ, ಮಲ್ಲಜ್ಜಿಯ ಮಳಿಗೆ ನನಗೆ ಒಂದು ಡ್ಯಾಶ್ ಇದ್ದಂತೆ. ಉತ್ತರ, ಜಾದೂಲೋಕ. ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಪತ್ರ, ಕಾಗದ, ಓಲೆ, ಉಚಿತ, ಪುಕ್ಕಟೆ, ತುರ್ತು, ಜರೂರು, ಕೂಡಲೇ, ಶುಲ್ಕ, ಸುಂಕ, ದಂಡ, ತೀರ್ಪು, ನಿರ್ಣಯ, ತೀರ್ಮಾನ. ಮುಂದಿನ ಪ್ರಶ್ನೆ, ಯಾವುದಾದರೂ ನಾಲ್ಕು ವಿಧದ ಪತ್ರಗಳನ್ನು ಹೆಸರಿಸಿ. ಉತ್ತರ, ನಾಲ್ಕು ವಿಧದ ಪತ್ರಗಳು: ವೈಯಕ್ತಿಕ ಪತ್ರಗಳು, ಮನವಿ ಪತ್ರಗಳು, ಆಡಳಿತ ಪತ್ರಗಳು, ಪತ್ರಿಕಾ ವರದಿ ಪತ್ರಗಳು. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.